Hi hello welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರು ಇದ್ದಾರೆ ಎಲ್ಲರಿಗೂ ಶೇರ್ನ ಮಾಡಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಇವತ್ತು ಇಲ್ಲಿ ಚಾಮುಂಡೇಶ್ವರಿ ಹಬ್ಬ ಇದೆ. ಚಾಮುಂಡೇಶ್ವರಿ ಹಬ್ಬ ಇದೆ, ಎಲ್ಲ ಮುಗ್ದಿದೆ. ಮನೆ ಒಂದು ಒರೆಸ್ಬೇಕು. ಸಾನ್ವಿನ ಫಸ್ಟು ಅಂಗನವಾಡಿಗೆ ಬಿಟ್ಬಿಟ್ಟು ಬಂದು ಆಮೇಲೆ ಮನೆ ಒರೆಸ್ತೀನಿ. ಇಲ್ಲಾಂದರೆ ಅವಳೆಲ್ಲ ತುಳಿದಾಡಿ ಗಲೀಜು ಮಾಡಿಬಿಡ್ತಾಳೆ. ನನಗೆ ಒರೆಸಿದ ತಕ್ಷಣ ಒಂದು ಒಂದು ಗಂಟೆ ಟೈಮ್ ಆದರೂ ಕ್ಲೀನಾಗಿರಬೇಕು. ಅವಳಿದ್ರೆ ಅದೆಲ್ಲ ಆಗೋದಿಲ್ಲ, ಮನೆ ಒಳಗಡೆ ಹೊರಗಡೆ ಓಡಾಡ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಅವಳನ್ನ ಬಿಟ್ಟು ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು. ನೋಡಿ, ಸಂಜೆ ಹೋಗ್ತೀನಿ ದೇವಸ್ಥಾನಕ್ಕೆ, ಇವಾಗ ಹೋಗಲ್ಲ, ರಶ್ ಇರ್ತಾರೆ ಇವಾಗ, ಎಲ್ಲರೂ ಹೋಗಿ ಪೂಜೆ ಮಾಡಿಸ್ತಾ ಇರ್ತಾರೆ, ಅದಕ್ಕೋಸ್ಕರ. ಹಾಗೆ ನನ್ನ ಸಾನು ಏನು ಕೇಳಿದ್ದಾಳೆ ಅಂತಂದರೆ, ಜಾಮೂನ್ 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 ಮಾಡಿಕೊಡ ಮಮ್ಮಿ ಅಂತ ಅವಾಗಿಂದ ಒಂದು ಒಂದು ಮೂರು ನಾಲ್ಕು ದಿನದಿಂದನೇ ಹೇಳ್ತಾ ಇದ್ದಾಳೆ. ನಾನು ಆಯಿತು ಸಂಜೆ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀನಿ, ಸಂಜೆ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀನಿ ಅಂತ ಹಿಂಗೆ ಮುಂದಕ್ಕೆ ಹಾಕಂತಾನೆ ಬಂದೆ. ಹೋಗಲಿ ಇವತ್ತು ಮಾಡಿಕೊಟ್ಬಿಡೋದು ಅಂತ ಹೇಳಿ ಡಿಸೈಡ್ನ ಮಾಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಜಾಮೂನ್ ರೆಸಿಪಿನ ಮಾಡ್ತೀನಿ, ಅದನ್ನ ನಿಮಗೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಮತ್ತು ಈವ್ನಿಂಗಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಸಾನು ವೀಡಿಯೋನೇ ಆನ್ ಮಾಡಿದೆ ನಾನು, ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ದೀನಿ, ಏನು ರೆಕಾರ್ಡಿಂಗೇ ಆಗಿಲ್ಲ. ನಾನಿಲ್ಲಿ ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಇಲ್ಲಿ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಕ ಏನಕ್ಕೆ ಈ ಥರ ಕಾಣಿದೆ, ಏಲಕ್ಕಿ ಕಾಯಿನ ಹಾಕಿದ್ದೀನಿ, ಅದಕ್ಕೇ ಈ ಥರ ಕಾಣಿಸ್ತಿದೆ. ಏನು ಒಳಗಡೆ ಎಲ್ಲ ಐತಲ್ಲ ಅಂತ ಅನ್ಬೇಡಿ, ಅದು ಏಲಕ್ಕಿ ಕಾಯಿ ಪುಡಿ ಮಾಡಿ ಹಾಕಿದ್ದೀನಿ, ಜಾಸ್ತಿ ಪುಡಿ ಮಾಡಿಲ್ಲ, ಅದಕ್ಕೋಸ್ಕರ ಆ ಥರ ಕಾಣಿಸ್ತಾ ಇದೆ. ಎಣ್ಣೆ ಇವಾಗ ಎಣ್ಣೆ ಎಲ್ಲ ಕಾದಾದಮೇಲೆ ಜಾಮೂನ್ ಮಾಡಿ ನಿಮಗೆ ಸಿಗ್ತೀನಿ, ತೋರಿಸ್ತೀನಿ ಯಾವ ರೀತಿ ಬಂದಿದೆ, ಚೆನ್ನಾಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಜಾಮೂನೆಲ್ಲ ರೆಡಿ ಆಯಿತು, ಇವಾಗ ತಿನ್ನೋದೊಂದೇ ಬಾಕಿ, ನೋಡ್ತಾ ಇರ್ಬೋದು. ಇವಾಗ ತಿನ್ನೋದೊಂದೇ ಬಾಕಿ. ಬನ್ನಿ ತಿಂದ್ಬಿಟ್ಟು ಹೇಗಿತ್ತು ಅಂತ ಹೇಳ್ತೀನಿ. ಬೇಯ್ಯೋ ತನಕ ಬಿಟ್ಟಿಲ್ಲ ಫ್ರೆಂಡ್ಸ್, ಬೇಕು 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 ಅಂತ ಹೇಳಿ ಆದ ತಕ್ಷಣ ತಿಂತಾಯಿದ್ದಾಳೆ. ಸ್ಪೂನಿಗೆ ಬರ್ತಾ ಇಲ್ವಂತೆ. ಇವಾಗ ಟೇಸ್ಟ್ ಮಾಡುವ ಈಗ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ, ತುಂಬ ರೇರು ನಾನು ಜಾಮೂನ್ ಮಾಡಿರೋದು. ಒಂದು ಎಷ್ಟೋ ಒಂದು ವರ್ಷನೇ ಆಗ್ತಾ ಬಂತು ನಾವು ಸ್ವೀಟ್ ಏನೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಜಾಸ್ತಿ ನಮ್ಮ ಮನೇಲಿ ಸ್ವೀಟ್ ಮಾಡೋದಿಲ್ಲ. ಜಾಮೂನು Hi friends, good morning, welcome back to video. ನಾನು ನಿನ್ನೆ ಸ್ಟಾಪ್ ಮಾಡಿದ್ದೆ, ಮತ್ತು ಬೆಳಿಗ್ಗೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಾಮೂನ್ ಮಾಡಿದ್ನಲ್ಲ ಅಷ್ಟೇ, ಲಾಸ್ಟ್ ಏನು ಮಾಡೇ ಇಲ್ಲ. ಇವಾಗ ಎದ್ದಿದ್ದೀನಿ, ಇನ್ನೂ ನನ್ನ ಮಗಳು ಎದ್ದೇ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಮೋಡ ಮೋಡ ಥರ ಇದೆ, ಚಳಿ, ಹೊರ್ಗಡೆ ಹೋಗೋಕ್ಕಾಗ್ತಿಲ್ಲ ಅಷ್ಟೊಂದು. ಅವಳನ್ನ ಎಬ್ಬಿಸ್ಬಿಟ್ಟು ಅಂಗನವಾಡಿಗೆ ರೆಡಿ ಮಾಡಿಬಿಟ್ಟು ಟಿಫನ್ ಮಾಡಿ ಕಳಿಸ್ಬೇಕು. ಹಾಗೆ ಫ್ರೆಂಡ್ಸ್, ಕೈಯಲ್ಲೆಲ್ಲ ಅಲರ್ಜಿ ಥರ ಆಗಿಬಿಟ್ಟಿದೆ, ಏನಂತ ಗೊತ್ತಿಲ್ಲ ನನಗೆ. ಕಂಫರ್ಟ್ ಮತ್ತು ಸೋಪ್ ಮುಟ್ಟಿದ್ರೇ ಹಂಗಾಗುತ್ತೆ, ಬೇರೆ ಸೋಪೆಲ್ಲ ಮುಟ್ಟೋಕ್ಕೆ ಆಗೋದಿಲ್ಲ. ಎಲ್ಲ ನೀರು ನೀರು ಥರ ಆಗ್ಬಿಟ್ಟಿದೆ. ಕ ಸಖತ್ ನವೆ ಬರ್ತಾಯಿದೆ. ಹಾಸ್ಪಿಟಲ್ಗೆ ಹೋಗಬೇಕು, ನೋಡೋಣ, ಹೋದರೆ ಹೋಗ್ತೀನಿ, ಇಲ್ಲಾಂದರೆ ನೋಡ್ತೀನಿ. ಇನ್ನೂ ಒಂದು ಎರಡು ದಿನ ನೋಡ್ತೀನಿ, ಹೋಗಲಿಲ್ಲ ಅಂದರೆ ಆಮೇಲೆ ಹೋಗ್ತೀನಿ. ಯಾಕಂದರೆ ನನಗೆ ಅನ್ನಿಸ್ತಾ ಇದ್ದಿದ್ದು, ನಾನು ಬಟ್ಟೆಗೆ ಕಂಫರ್ಟ್ ಹಾಕ್ತೀನಲ್ಲ, ನಾನು ಕಂಫರ್ಟ್ ಯೂಸ್ ಮಾಡ್ತಿರಲಿಲ್ಲ. ಇವಾಗ ನನ್ನ ತಂಗಿ ಬಂದಾಗಿಂದ ಯೂಸ್ ಮಾಡ್ತಾಯಿರೋದು, ಯಾಕಂದರೆ ನನ್ನ ಸ್ಕಿನ್ಗೆ ಆಗೋದಿಲ್ಲ. ಮತ್ತು ಸೋಪು ಆಗೋದಿಲ್ಲ, ಸೋಪು ಅರಸನ್ ಸೋಪಂತೂ ಆಗೋದೇ ಇಲ್ಲ ನನ್ನ ಕೈಗೆ. ಅದಕ್ಕೋಸ್ಕರ ನೋಡೋದ, ಕಂಫರ್ಟ್ ಹಾಕೋದನ್ನ ಕಡಿಮೆ ಮಾಡ್ತೀನಿ, ಮುಟ್ಟೋದೇ ಇಲ್ಲ. ಅವಾಗ ಕಡಿಮೆ ಆಗ್ಬೋದು ನವೆ ಎಲ್ಲ ಅಂತ ಅಂದ್ಕೊಂಡಿದ್ದೀನಿ.